ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ, ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. Welcome back to Kalaburagi princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ಇವತ್ತು ಸಂಡೇ ಐತಿ ನೋಡ್ರಿ. <clears throat> ಸೊ ಹಾಗಾಗಿ ಮನೆಗೆ ಏನು ಕೆಲಸ ಇಲ್ಲ ಅಂತೇಳಿ ನಾನು ಉದ್ರಿ ಕೆಲಸ ಮಾಡ್ಕೊಂಡು ಕುಂತೀನಿ. ಏನು ಉದ್ರಿಪ್ಪ ಅಂತಂದರೆ ಮೆಹಂದಿ ಹಾಕೋಗತ್ತೀನಿ ನೋಡ್ರಿ. Guys, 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 how to looking my mehndi? <laughs> ಎಲ್ಲನೂ ಬರ್ತೈತಿ, ಏನು ಬರಲ್ಲ ಅಂತಿಲ್ಲ. ಎಲ್ಲ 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 ಕಲ್ತು, ಎಲ್ಲ ವಿದ್ಯೆ ಕಲ್ತು ಬಿಟ್ಟಿನಿ. ಬರೀ ಡೌಗಳು. <laughs> ಹೌದಿಲ್ಲ ಗೈಸ್? ಹಿಂಗೆ ಹೇಳ್ತೀರಲ್ಲ ನೀವು. ಏನಿಲ್ಲ ಫ್ರೆಂಡ್ಸ್, ಭಾಳ ದಿನ ಖಾಯಶ್ ಮಾಡಿ ಮೆಹಂದಿ ಹಾಕೋಬೇಕಂತೇಳಿ. ಆ್ಯಕ್ಚುಲಿ ಭಾಳ ಎಲ್ಲರಿಗೂ ಇಳಿಸ್ತೀನಿ ಮೆಹಂದಿ ನಾನು. ಸೊ ಒಂದಿನ ಆದರೂ ನಾನು ಇಳಿಸ್ಕೊಂಡ್ರಾಯ್ತು ಅಂತ ಹೇಳಿ ಗೀಸಿಂದ. ಸೊ ಇವತ್ತೇನೋ ಗೊತ್ತಿಲ್ಲ, ಆಸೆನೂ ಇರಲಿಲ್ಲ, ಮೆಹಂದಿ ಕೈಯಾಗ ಸಿಕ್ತು, ಇಳಿಸ್ಕೊಂಡ್ರಾಯ್ತು ಅಂತ ಹೇಳಿ ಗೀಸಿಂದ ಇಳಿಸ್ಕೋಗತ್ತೀನಿ. ಇಳಿಸ್ಕೋಬೇಕಂತ ಹೇಳಿ ಇಳಿಸ್ಕೋಗತ್ತೀನಿ. ಇದ್ರಾಗ ಬಕ್ರಿದ್ದಾಗ ನನಗೆ ಪೂಜಾ ಮೆಹಂದಿ ಇಳಿಸಿದ್ಲು, ಗೊತ್ತಿರ್ಬೇಕು ನಿಮ್ಗೆಲ್ಲರಿಗೂ, ಲಾಗ್ ಹಾಕಿದ್ನ. ಸೊ ಇವತ್ತು ನಾನಾಗೆ ನನ್ನ ಮೆಹಂದಿ ಡಿಸೈನ್ನ ಇಳಿಸ್ಕೋಬೇಕಂತೇಳಿ ಇಳಿಸ್ಕೋಗತ್ತೀನಿ. ಅಷ್ಟು ಫ್ರೀ ಇದ್ದೀನಿ ನಾನು, ಇಷ್ಟು ಚಲೋ ಮೆಹಂದಿ ಇಳಿಸ್ಕೊಳ್ಳೋಷ್ಟು ಫ್ರೀ ಇದ್ದೀನಿ. ಸೊ ಹಾಗಾಗಿ ಮೆಹಂದಿ ಇಳಿಸ್ಕೋಗತ್ತೀನಿ. ಇದು ಮ್ಯಾಟ್ರ್, ಗೊತ್ತಾಯ್ತಾ? ಏನು ಹೇಳ್ರಿ, ಇದು ಮ್ಯಾಟ್ರ್. ಓ ಒಟ್ಟಿಗೆಲ್ಲ ಆಗ್ತು. ಎಲ್ಲ ಚಪಾಟಿ ಎದ್ದೋಯ್ತು ಗೈಸ್. ನನ್ನ ಕೆಲಸಗಳೇ ಹಿಂಗಿರ್ತಾವ, ಏನು ಮಾಡೋಕ್ಕಾಗಂಗಿಲ್ಲ. ಹಿಂಗೆ ಮಡ್ಚ್ಕೊಂಡಿನಲ್ಲ, ಫುಲ್ ಮಡ್ಚ್ಕೊಂಡಿನಿ. ಸೊ ಹಾಗಾಗಿ ಇದಾಯ್ತು. ಯಾಕಂತಂದ್ರೆ ಈ ಕಡೆ ಮೆಹಂದಿ ಹಾಕೋಬೇಕಂದ್ರೆ ನಾನು ಕಾಣಿಸಂಗಿಲ್ಲಲ್ಲ. ಇಂಥ ಪರಿ ಯಾಕೆ ಇಳಿಸ್ಕೋಗತ್ತೀನಿ ಮೆಹಂದಿ ದುಲ್ಹನ್ ಡಿಸೈನ ಅಂತ ನೀವು ಕೇಳ್ತಿರ್ಬೋದು. ಸುಮ್ಮನೆ ಏನೋ ಹೇಳೋದಿನ ರೀಸನ್ ಏನೂ ಇಲ್ಲ, ಸುಮ್ಮನೆ ಹಾಕ್ಕೋಬೇಕಂತೇಳಿ ಹಾಕ್ಕೋಗತ್ತೀನಿ. ಟೈಮ್ ಅದ, ಫ್ರೀ ಇದ್ದೀನಿ, ಇವತ್ತೇನು ಸ್ಕೆಡ್ಯೂಲ್ಸ್ ಇಲ್ಲ. ಸೊ ಹಾಗಾಗಿ ಈ ಕಡೆ ಕಡೆ ಹೋಯ್ತಪ್ಪ.
ಏನಾದರೂ ಒಂದು ಚೆನ್ನಾಗಿರೋದು ಹಾಳಾಯಿತು ಅಂತಂದ್ರೆ ಭಾಳ ಬೇಜಾರಾಗ್ತದೆ ನೋಡ್ರಿ. ರಿಲೇಷನ್ಶಿಪ್ಪೇ ಆಗಿರ್ಬೋದು ಅಥವಾ ವಸ್ತುನೇ ಆಗಿರ್ಬೋದು, ಏನೇ ಆಗಿರ್ಬೋದು, ಚೆನ್ನಾಗಿರೋದು ಹಾಳಾಯಿತು ಅಂತಂದ್ರೆ ನಿಜವಾಗ್ಲೂ ಬೇಜಾರಾಗ್ತೈತಿ. ನನಗೀಗ ಹಾಗೆ ಆಯಿತು. ಯಾವಾಗಲೂ ನಾನು ಮೆಹಂದಿ ಹಚ್ಕೊತೀನಿ, ಬಟ್ ನನಗೆ ಇಷ್ಟು ಕಷ್ಟ ಆಗಿರಲಿಲ್ಲ. ಹಚ್ತೀನಿ, ಹಚ್ಕೊತೀನಿ. ಬಟ್ ಇವತ್ತು ಮಕ್ಕಳು ಹರ್ದು 12 ಆಗಾಕತ್ತೈತಿ. ಈ ನಮ್ಮನೆ ಹಚ್ಕೋಬೇಕಂದ್ರೆ, ಯಾಕಂದ್ರೆ ಅಂಕ್ ಡೊಂಕ್ ಎಲ್ಲ ಮಾಡೋಕೆ ನಮ್ದು ನಾವು ಹಚ್ಕೋಬೇಕಂದ್ರೆ ಭಾಳ ಕಷ್ಟ. ಅದಕ್ಕೆ ಈ ಶೇಪ್ ಬರ್ಬೇಕು, ಹಿಂಗೆ ವಿ ಶೇಪ್. ಸೊ ಆ ಟೈಪ್ ತೊಗೊಂಡೇನಿ. ಬಟ್ ಈ ಕಡೆ ಎಲ್ಲ ಹಿಂಗೆ ಹಚ್ಕೋಬೇಕಲ್ಲ, ಕೈ ಇದಾಗತೈತಿ. ಹಿಂಗೆ ಒಡ್ಡು ಮುರ್ದು ಒಡ್ಡು ಮುರ್ದು ಹಚ್ಕೋಬೇಕು. ಅದಕ್ಕೆ ಇಲ್ಲಿ ಲಾಸ್ಟಿಗೆ ಹಚ್ಕೊಂಡ್ರಾಯ್ತು ಅಂತೇಳಿ. ಇಲ್ಲೆಲ್ಲ ಹಸಿ ಇದೆ, ಹಸಿ ಅದಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಹಿಂಗೆ ಮಡ್ಸಿದೆ ಅಂತಂದ್ರೆ ಇದೆಲ್ಲ ನನ್ನ ಡ್ರೆಸ್ಸಿಗೆ ಹತ್ಲಾಗತ್ತದ. ಅದಕ್ಕೆ ಲಾಸ್ಟಿಗೆ ಹಚ್ಕೊಳ್ಳೋಣ ಅಂತೇಳಿ ಈ ಥರ ಇಷ್ಟೆಲ್ಲ ಹಚ್ಕೊಂಡು ಈ ಥರ ಸಂಧಿ ಸಂಧಿ ಬಂತು ಅಂತಂದ್ರೆ ಇಷ್ಟ ಆಗಲ್ಲ. ಅಯ್ಯೋ, ಕೆಟ್ಟು ಬಿಡ್ತು ಮತ್ತು. ಈ ಥರ ಸಂಧಿ ಬರಬಾರ್ದು. ಇದೊಂದು ಸ್ವಲ್ಪ ಫಿಲಪ್ ಮಾಡ್ಕೊತೀನಿ ಆಮೇಲೆ. ಫುಲ್ ಕೈ ತುಂಬ ಹಚ್ಕೋಬೇಕು. ನಾಳೆ ಎಲ್ಲರೂ ನನ್ನ ಡ್ಯೂಟಿನಾಗ ಕೇಳ್ಬೇಕು, ಏನಮ್ಮ ನಿನ್ನ ಮದುವೆ ಫಿಕ್ಸ್ ಆಗಿದೆಯಾ ಅಂತೇಳಿ ಗೀಸಿಂದ. ಅದಕ್ಕೆ ನಾನು ಹೇಳೋದು, ಥೋ, ನಾವು ಬದುಕಿದ್ರೆ ನೆಮ್ಮದಿಯಾಗಿ ಬದುಕಬೇಕು ಗುರು. ಅವ್ನು ನಮ್ಮ ಜೀವನ ನಮಗೆ ಚಿಂತೆ ಇಲ್ಲ, ಇವ್ರು ಏನಪ್ಪ ನಮ್ಮ ಬಗ್ಗೆ ಇಷ್ಟೆಲ್ಲ ಥಿಂಕ್ ಮಾಡ್ತಾರ ಅಂತ ಹೇಳ್ಬೇಕು ನಾನು. ಮದ್ವೆ ಆಗೋರಿಗೆ ಮೆಹಂದಿ ಹಚ್ಕೋಬೇಕೇನು ಅಂತಲೂ ಹೇಳ್ಬೇಕು ನಾನು. ಸೊ ಆ ಕಾರಣಕ್ಕೆ ಹಚ್ಕೋಕತ್ತೀನಿ ಮೆಹಂದಿ. ಇಷ್ಟು ಕಷ್ಟಪಟ್ಟು ಮಾಡೋಕೆ ಬೇಜಾನ್ ಕೆಲಸ ಐತೆ ಮನೆಗೆ. ಮುಸ್ರಿ ತಿಕ್ಕಬೇಕು, ಟಿಫನ್ ಮಾಡ್ಬೇಕು, ಇದು ಫೋಟೋ ಶೂಟ್ ಮಾಡ್ಬೇಕು. 8 ದಿನ ಆಯ್ತು ಮನೆ ಕಸ ಹೊಡೆದಿಲ್ಲ, ಕಸ ಹೊಡಿಬೇಕು. ಇಷ್ಟೆಲ್ಲ ಕೆಲಸ ಇದೆಲ್ಲ ಬಿಟ್ಟು ಈಸಿಂದ ಈ ಮಾತಾಡೋರ್ಗೋಸ್ಕರನೇ ಮೆಹಂದಿ ಇಳಿಸ್ಕೊಕತ್ತೀನಿ ಇವತ್ತು. ಮಾತಿಗೆ ರಿಪ್ಲೈ. ಫೈನಲಿ ಟಿಕ್ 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 ಇಷ್ಟು ಇಳಿಸ್ಕೊಂಡೆ ನೋಡ್ರಿ. ಇಲ್ಲಿ ಸ್ವಲ್ಪ ಯಾಕೋ ನಾ ಸಂದ್ ಇರ್ಲಾರ್ದಂಗೆ ಇಳಿಸ್ಕೋಬೇಕಂದ್ರೆ ಅದು ಸಂದ್ ಆಗೇ ಆತವ ನೋಡಿ, ಸಾಕಾಗಿಬಿಟ್ಟೈತೆ. ಏನಾರ ಪ್ಯಾಚಪ್ ಮಾಡ್ಕೊಲೇನು ಮಾಡ್ಕೊತೀನಿ ಅಂದ್ರೆ ಫೈನಲಿ ಚಲೋ ಆಯ್ತು. ಇಷ್ಟು 9 ಗಂಟೆಗೆ ಕುಂತೀನಿ ಇಳಿಸ್ಕೊಳಕ್ಕೆ. ಇವಾಗ ಟೈಮ್ ಎಷ್ಟಾಗ್ಯದ ಗೊತ್ತಾ? 11 ಗಂಟೆ ಆಗೈತಿ. ಮತ್ತು 11 ಗಂಟೆ ತನಕ ಕುಂತು ಇಳಿಸ್ಕೊಂಡಿನಿ ಮಾಡೋ ಕೆಲಸ ಬಿಟ್ಟುಗೇಸಿಂದ. ನನಗೆಲ್ಲರೂ ಬೈಲತ್ತಾರ, ದಂಧ ಮಾಡೋ ಮೋತಿ ನೋಡಿ ನಿಂದು, ದಂಧ ಮಾಡ್ತೀನಿ ಅಂತ ಹೇಳಿ ಗೇಸಿಂದ ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿ ಬಂಡವಾಳ ಹಾಕಿ ಎಲ್ಲ ಇದು ಮಾಡಿದೆ, ಅದನ್ನೆಲ್ಲ ಅದು ಬೇಕಾಗಿದ್ದ ಕೆಲಸ ಮಾಡೋದು ಬಿಟ್ಟು ನಿಂದು ಉದ್ರಿ ಕೆಲಸ ಮಾಡಾಕತ್ತಿದಿ ಅಂತೇಳಿ ಬೈಲಾಕತ್ತಾರ ಎಲ್ಲರೂ. ಆದ್ರೆ ನಾ ಕಾಯಸ್ ಕಾಯಸ್ ಎಲ್ಲ. ಸೊ ಅದಕ್ಕೆ ನನಗೆ ಈ ಥರ ಮೆಹಂದಿ ಇಳಿಸ್ಕೊಳ್ಬೇಕಂದ್ರೆ ಭಾಳ ಇಷ್ಟ ಆ್ಯಕ್ಚುಲಿ, ಆಫ್ಟರ್ ಲಾಂಗ್ ಟೈಮ್. ಯಾಕಂತಂದ್ರೆ ನಾನು ಯಾವಾಗ ನರ್ಸಿಂಗ್ ಮಾಡಿನಲ್ಲ, ಮಾಡಿದಾಗ ಅವಾಗ ಸ್ವಲ್ಪ ಸ್ವಲ್ಪ ಇಳಿಸ್ಕೊತಿದ್ದೆ. ಈಗ ಎಂದು ಈ 3 ವರ್ಷ ಆಯ್ತು, 3-4 ವರ್ಷದಿಂದ ನಾನು ಮೆಹಂದಿ ಇಳಿಸ್ಕೊಳ್ಳೋದೇ ಮರ್ತು ಬಿಟ್ಟೀನಿ.
ನಿಜವಾಗ್ಲೂ ಅವಾಗ ನನಗೆ ನಾನೇ ಇಳಿಸ್ಕೊತಿದ್ದೆ. ಏನು ಹಬ್ಬ ಬಂದ್ರೆ, ಫಂಕ್ಷನ್ ಬಂದ್ರೆ ನನಗೆ ನಾನೇ ಇಳಿಸ್ಕೊತಿದ್ದೆ. ಆ್ಯಂಡ್ ಮನೆಗೆ ಎಲ್ಲರಿಗೂ ಇಳಿಸಿದೆ. ಬಟ್ ಈಗೀಗ ಅಂದ್ರೆ ಎಲ್ಲ ಮರ್ತು ಬಿಟ್ಟಿದ್ದು ನಾನು. ಸೊ ಅದಕ್ಕೆ ಇವತ್ತೆಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ದಂಧ ಬಿಟ್ಗೇಸಿಂದ ಬರೀ ಇದನ್ನೇ ಮಾಡಿ ನೋಡ್ರಿ ಅದು ಬೇಗಿನ ಬೇಗ ಬೇಗಿನ ಬೇಗ. ಸೊ ಇನ್ನೊಂದು ಸ್ವಲ್ಪ ಏನಾರ ಪ್ಯಾಚಪ್ ಮಾಡ್ಕೊತೀನಿ, ಯಾಕಂತಂದ್ರೆ ನನಗೆ ಇಷ್ಟೆಲ್ಲ ಕುಂತು ಇಳಿಸ್ಕೊಂಡಿನ ಖರೆ, ಬಟ್ ಸಫಿಷಿಯಂಟ್ ಅನ್ಸಾಕತ್ತಿಲ್ಲ. ಇನ್ನೂ ಸ್ವಲ್ಪ ಟ್ಯಾಪಿ ಟ್ಯಾಪಿ ಮಾಡ್ಕೊತೀನಿ, ಯಾಕಂತಂದ್ರೆ ಎಲ್ಲಿನೂ ಸಂಧಿ ಕಾಣಬಾರ್ದು, ಎಲ್ಲ ಫುಲ್ಲು ಕಾಣಬೇಕು, ಲೋಡೆಡ್. ಸೊ ಅದಕ್ಕೆ ಏನಾರ ಒಂದು ಬೇರೆ ಡಿಸೈನ್ ಹಾಕಿ ಪ್ಯಾಚ್ ಮಾಡ್ಕೊತೀನಿ. ನನಗೆ ಮೆಹಂದಿ ಅಂದ್ರೆ ಭಾಳ ಇಷ್ಟ. ಈ ನರ್ಸಿಂಗ್ ಫೀಲ್ಡಿಗೆ ಬಂದು ಎಲ್ಲ ಬಿಟ್ಬಿಟ್ಟಿನಿ ನಾನು. ಮನೆಗಿದ್ದಾಗ ಭಾಳ ಇಳಿಸ್ಕೊತಿದ್ದೆ. ಅದಾದಮೇಲೆ ಇಲ್ಲಿ ಬಂದಾಗೂ ಇಳಿಸ್ಕೊಂಡಿನಿ, ಇಲ್ಲ ಅಂತಿಲ್ಲ. ಬಟ್ ಖಾಯಸ್ ಮಾಡೋದು ಕಮ್ಮಿ ಮಾಡಿಬಿಟ್ಟಿದ್ದೆ, ಅದು ಪ್ರಾಬ್ಲಮ್ ಆ್ಯಕ್ಚುಲಿ. ಇಲ್ಲೊಂದು ಸ್ವಲ್ಪ ಅದು ಓಪನ್ ಓಪನ್ ಕಾಣಕತ್ತ, ಅದಕ್ಕೆ ಏನಾರು ಪ್ಯಾಚ್ ಮಾಡ್ತೀನಿ. ನನಗೆ ಅದು ಏನು ಗೊತ್ತಿಲ್ಲ, ಯಾವ್ದಾರ ಒಂದು ಕೆಲಸ ಮಾಡಿದ್ರೆ ನೀಟ್ ಆಗ್ಬೇಕು ಎಲ್ಲನೂ. ಅದು ನನಗೆ ಭಾಳ ಖುಷಿ ಕೊಡ್ತೈತಿ. ಏನಾರು ಅರ್ಧಂಬರ್ಧ ಆಯ್ತಂದ್ರೆ ಇಷ್ಟೊತ್ತನ ಕುಂತು ಮಾಡಿ ವೇಸ್ಟ್ ಆಯ್ತಲ್ಪ ಅಂತೇಳಿ ಫೀಲ್ ಆಗ್ತದೆ ನನಗೆ. ಯಾ, ಫೈನಲಿ ಈಗ ಏನಾರ ಎಲ್ಲರೂ ಓಪನ್ ಓಪನ್ ಕಾಣಿಸ್ತದೆ ನಾನು ಇಲ್ಲ ಅಲ್ಲ? Right. So sweet Reshma, you are the genius, genius. ನಿನಗೆ ಸರಿ ಸಾಟಿನೇ ಯಾರೂ ಇಲ್ಲ. <laughs> Oh my God! ಹುಚ್ಚಿಡ್ಯಾಕತ್ತದ ನಿನಗೆ, ಹುಚ್ಚಿಡ್ದಂತ ಅನ್ಬೋದು ನೀವು. ಹೌದು, ನನಗೆ ಹುಚ್ಚಿಡ್ದೈತಿ. ಯಾಕಂತಂದ್ರೆ ಇಷ್ಟು ಚೆನ್ನಾಗಿ ಡಿಸೈನ್ ಇಳಿಸ್ಕೊಂಡ್ಮೇಲೆ ಹುಚ್ಚಿಡ್ಲಾರ್ದು ಇರ್ತದೆ ಹೇಳ್ರಿ. Done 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 done. Right, finally ಮದುಮಗಳು ಡಿಸೈನ್ ರೆಡಿ ಆಗ್ಯದ ನೋಡ್ರಿ. ಬಟ್ ಮದುಮಗಳು ಆಗಿದೇನಂತ ಹೇಳಿ ಹೇಳಬೇಡ್ರಿ, ಆಗಿಲ್ಲ ಇನ್ನು. ಮದುಮಗಳು ಆಗ್ಲಕ್ಕ ಟೈಮ್ ಒಕ್ಕಳೈತಿ ನನ್ನ ಬಲ್ಲಿ. ನನ್ನ ಲೈಫ್ ಒಳಗೆ ಏನಾರ ಸಾಧಿಸ್ಬೇಕು, ಸಾಧಿಸಿ ಅದಾದ್ಮೇಲೆ ಮಾಡ್ಕೋಬೇಕು ಅನ್ನೋದು ಖಾಯಸ್ ಐತಿ. ಅದೆಲ್ಲ ಮುಗಿಸಿ ಒಂದು ದಂಡಿಗೆ ಹಚ್ಚಿಸಿಂದ ಮಾಡ್ಕೊಳ್ಳೋದು. ನನಗೊಂದು ಖಾಯಸ್ ಅದ, ನನ್ನ ಮದ್ವೆ ಏನಾರ ಆದಿನಿ ಅಂತಂದ್ರೆ ಸ್ವಂತ ನನ್ನ ದುಡ್ಡಲ್ಲೇ ಮದುವೆ ಆಗ್ಬೇಕಂತ ಆಸೆ ಐತಿ ನನಗೆ. ನಮ್ಮ ಅಪ್ಪನ ಕೈಯಿಂದ ಒಂದು ಒಂದು ರೂಪಾಯಿನೂ ಖರ್ಚಾಗಬಾರ್ದು ನಮ್ಮ ಅಪ್ಪ ನಮ್ಮ ಅವ್ವನ ಕೈಲಿಂತ. ಸೊ ಅದು ಬಹಳ ಇಷ್ಟ ನನಗೆ. ಆ ಒಂದು ಗೋಲ್ ಐತಿ, ಅದು ಏನಾಗ್ತದೆ ಗೊತ್ತಿಲ್ಲ, ನೋಡೋಣ.
ಗೈಸ್, ಟೈಮ್ ಈಗ ಒಂದಾಗೈತಿ. ಈಗ ಫ್ರೆಶ್ ಅಪ್ ಆಗಿ ಜಳಕ ಮಾಡ್ಕೊಂಡು ಬಂದೀನಿ. ಫೈನಲಿ ನಾನು ಮೆಹಂದಿ ನೋಡ್ರಿ ತೊಳ್ಕೊಂಡೇನು, ಕಲರ್ ಬಂದಿಲ್ಲ, ಬಟ್ ಬರ್ತೈತಿ. ಇನ್ನು ಟೈಮ್ ಹೋಗ್ತಾ ಹೋಗ್ತಾ ಕಲರ್ ಬರ್ತೈತಿ. ಇದು ಬಂದಮೇಲೆ ನಾನು ತೋರಿಸ್ತೀನಿ. ಇವತ್ತೇನು ಪ್ಲಾನಿಂಗ್ ಇಲ್ಲ, ಸ್ವಲ್ಪ ಸ್ಯಾರಿಗಳದ್ದು ಶೋ ಆಫ್ ಮಾಡೋದೈತಿ. ಅದೆಲ್ಲ ಮಾಡಾದ್ಮೇಲೆ ಮೂವಿಗೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡೀನಿ, ಕುಬೇರ ಮೂವಿಗೆ. ಬ್ಯಾಸ್ರಿಗೆ ಬರ್ಲತ್ತೈತಿ ಮನೆ ಕುಂತು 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 ಗೇಸಿಂದ. ಸೊ ಹಾಗಾಗಿ ಒಂದು ಮೂವಿ ನೋಡ್ಕೊಂಡು ಬಂದ್ರಾಯ್ತು ಅಂತೇಳಿ ಪ್ಲ್ಯಾನ್ ಮಾಡಿ ನೋಡೋಣ ಏನೇನು ಆಗ್ತದೆ ಅಂತ ಹೇಳಿ ಗೇಸಿಂದಿನ. ಈಗಾರ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗೀನಿ. ಶೋ ಇರೋದು 4:30ಗೆ ಐತಿ. ಅಲ್ಲಿ ತನಕ ಡಿಸೈಡ್ ಮಾಡ್ತೀನಿ ಆರಾಮ್ಸೆ. ನನಗೆ ಕಾಲ್ ಬರ್ಲತ್ತದ, ಏನು ಕಾಲ್? ಗೈಸ್, ಇಷ್ಟೊತ್ತು ಮನಾರ್ ಹೈರಾಣಾಗೇನು ಫೋಟೋ ಶೂಟ್ ಅದು ಇದು ಅಂತಂದು ಗೇಸಿಂದ. ನಂದೇನಿಲ್ಲ, ಸ್ಯಾರಿಗಳು ಫೋಟೋ ಶೂಟ್ ಇತ್ತು ಎಲ್ಲ. ಇಲ್ಲೇ ಫೋಟೋ ಶೂಟ್ ಮಾಡಿ ಆ್ಯಂಡ್ ಒಂದು ಸ್ಯಾರಿ ವೇರ್ ಮಾಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ಇದು ಮಾಡ್ದೆ, ಎಡಿಟ್ ಮಾಡಿ ಗೇಸಿಂದ ಹಾಕ್ಬೇಕು ಮತ್ತು ಸಂಜೆಗೆ. ಸರಿ, ಅದಕ್ಕೆ ಅಡ್ಗೆನೂ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ಗೇಸಿಂದ ನಾನು ಇವಾಗ ಅನ್ನ ಮಾಡೋಕೆ ಇಟ್ಟಿದ್ದೆ. ಟೈಮ್ ಇವಾಗ ಆಲ್ರೆಡಿ 3, 3:30, 4 ಆಗ್ತಿರ್ಬೋದು ಮೇ ಬಿ. ಟೈಮು ನೋಡಿಲ್ಲ ನಾನು. ಅದಕ್ಕೆ ಅಶೋಕ್ ಅಂಕಲ್ ಹೊರಗೆ ಹೋಗಿದಂತ, ಏನೋ ತಿನ್ಬೇಕಂತ ಹೇಳಿ ಗೇಸಿಂದ ನನಗೆ ಪಾಪ ಮ್ಯಾಗಿ ತಂದಾರ. ಪಾಪ ಹುಡುಗಿ ಮುಂಜಾನೆ ಹಿಡ್ದು ಏನೂ ಮಾಡಿಲ್ಲ, ಬರೀ ಕೆಲಸದಾಗೆ ಬ್ಯುಸಿ ಐತಿ ಅಂತೇಳಿ. ಒಂದೊಂದ್ಸಲಿ ಅವರು ನಾನು ನೋಡಿದ್ರೆ ನಮ್ದು ಯಾರೋ ಬ್ರದರ್, ಫಾದರ್ ಅಂಥೇಳಿ ಗೇಸಿಂದ ಫೀಲ್ ಆಗ್ತೈತಿ. ಯಾಕಂದ್ರೆಲ್ಲ ಹಂಗೆ ಕೇರ್ ಮಾಡ್ತಾರೆ ಅವರು. ಅವ್ರು ಹೇಳೋ ಟೈಮ್, ಹೋಗೋ ಟೈಮ್ ಹೇಳೇ ಹೋದ್ರು, ನಾನು ಊಟಕ್ಕೆ ಹೋಗ್ಲತ್ತಿದ್ದೀನಿ, ಏನಾರು ತರಬೇಕೇನ ಅಂತ. ಬ್ಯಾಡ್ರಿ ಅಂಕಲ್ ಅಂತ ಹೇಳ್ದೆ. ಅಂದ್ರೂ ಬ್ಯಾಡ ಅಂದ್ರು ಅಂತ ಅಂದಾರೆ. ಯಾಕಂತಂದ್ರೆ ಅವ್ರಿಗೆ ಗೊತ್ತು ನಾನು ಅಡುಗೆ ಮಾಡಿಲ್ಲ ಅಂತ ಹೇಳಿ ಗೇಸಿಂದ. ಮನ್ಯಾಗ ಮುಂಜಾನೆ ಹಿಡಿದು ಇದನ್ನೇ ಆಗಿತ್ತಲ್ಲ. ಸೊ ಅರ್ಥ ಮಾಡ್ಕೊಳ್ಳೋರು ಫ್ಯಾಮ್ಲಿದವರು ಅಂತಾರೆ. ಸೊ ಅವ್ರು ನನ್ನ ಫ್ಯಾಮ್ಲಿಕಿನ್ನ ಹೆಚ್ಚು ಆ್ಯಕ್ಚುಲಿ. ಅಲ್ಲಿ ನಿಂತಾರೆ ನೋಡ್ರಿ. ಈ ಬಾಜು ಏನು ರೂಮ್ ಕಾಣಿಸ್ತದಲ್ಲ, ಇಲ್ಲೇ ಇರ್ತಾರೆ ಅವ್ರು. ಒಂದೊಂದ್ಸಲಿ ಬಿಸ್ನೆಸ್ ಮೇಲೆ ಅವ್ರದ್ದೇನೋ ಬೇರೆ, ಅವ್ರದ್ದೊಂದು ಪ್ರಮೋಷನ್ ಮಾಡ್ತೀನಿ ನಾನು. ಅವ್ರದ್ದೊಂದು ಬಿಸ್ನೆಸ್ ಐತಿ, ಭಾರಿ ಬಿಸ್ನೆಸ್ ಐತಿ. ಒನ್ ಇಯರಿಂದ ಟ್ರೈ ಮಾಡ್ಲತ್ತಾರ ಅವರು, ಬಟ್ ಅದು ಸಕ್ಸಸ್ ಆಗಾಕತ್ತಿಲ್ಲ. ಸಕ್ಸಸ್ ಆಯ್ತು ಅಂತಂದ್ರೆ ಅವ್ರ ಆ ಪ್ರಮೋಷನ್ ನನಗೆ ಆಲ್ರೆಡಿ ಅಡ್ವಾನ್ಸ್ ಹೇಳ್ಯಾರ ಅವರು. ಮಾಡ್ತೀನಿ, ಅವಾಗ ಗೊತ್ತಾಗ್ತೈತಿ ಅವ್ರದ್ದು ಏನು ಬಿಸ್ನೆಸ್ ಐತಿ ಅಂತೇಳಿ. ಅವರ ಇಲ್ಲೆಲ್ಲ ಓಡಾಡಂಗಿಲ್ಲ ಅವರು, ಔಟ್ ಆಫ್ ಯಾವಾಗ ನೋಡಿದ್ರು.
ಈಗ ಅಲ್ಲಿ ಏನು ನಡೀತದ ಅದೇ ಹಾಕಿದ್ರೆ ಚೆನ್ನಾಗಿರ್ತದೆ.
ಔಟ್ ಆಫ್ ಇರ್ತಾರೆ ಅವ್ರು, ಇಲ್ಲಿ ಇರಂಗಿಲ್ಲ. ಎಲ್ಲಿ ಯಾವಾಗ ನೋಡಿದ್ರೆ ಚೆನ್ನೈ, ಡೆಲ್ಲಿ ಅಲ್ಲೆಲ್ಲ ಓಡಾಡ್ತಿರ್ತಾರೆ. ಅಲ್ಲೆಲ್ಲೇ ಅಲ್ಲಿರುತ್ತಂತ ಅವ್ರ ಕೆಲಸ ಎಲ್ಲ. ಒಂದ್ಸಲಿ ಹೋದ್ರು ಅಂತಂದ್ರೆ ಒಂದೊಂದು ವಾರ, 15 15 ದಿನ ಬರಂಗೇ ಇಲ್ಲ ಅವರು. ಆ ಥರ ಬಿಸ್ನೆಸ್. ನಮ್ಮ ಮೇಡಮ್ ಅವರಲ್ಲ, ನಮ್ಮ ಮೇಡಮ್ದು ನಾದಿನಿ ತಮ್ಮ ಅವರು. ಬಿಸ್ನೆಸ್ ಮಾಡೋ ಸಲುವಾಗಿ ಅವ್ರು ಇಲ್ಲೇ ಉಳ್ಕೊಂಡಿದ್ರು Kalaburagi ಒಳಗೆ. ಬಟ್ ನಮ್ಮ ಆಂಟಿ ಅವರು ಕರ್ಸಾರ ಅವ್ರಿಗೆ, ಅಲ್ಲಿ ಇಲ್ಲಿ ಯಾಕೆ ಇರ್ತಿ, ಇಲ್ಲೇ ಮನೆ ಐತಿ ಬಾ ಅಂತೇಳಿ. ಸೊ ಇಲ್ಲೇ ಇರ್ತಾರೆ. ಅವ್ರೇನು ಕಂಟಿನ್ಯೂ ಇರಂಗಿಲ್ಲ. ಒಂದಿನ ಇಲ್ಲಿದ್ರೆ 15 ದಿನ ಇನ್ನೆಲ್ಲೋ ಇರ್ತಾರೆ. ಬಟ್ ಕಮ್ಮಿ ಪೀರಿಯಡ್ ಒಳಗೆ ಮಕ್ಕಳು ಜೀವ ಮಾಡ್ತಾರೆ ನನಗೆ. ಮಗಳಿಗಿನ್ನ ಹೆಚ್ಚಿಗೆ ಇದು ಮಾಡ್ತಾರೆ. ಯಾಕಂತಂದ್ರೆ ಅವ್ರ ಮಗಳು ನನ್ನಂಗೆ ಆಳ, ನನಗಿನ್ನ ದೊಡ್ಡವ್ರು ಅವ್ರ ಅಕ್ಕ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಜಾಬ್ ಎಲ್ಲ ಮಾಡ್ತಾರೆ. ಈಗ ಮದುವೆ ವಯಸ್ಸಿಗೆ ಬಂದಾರ ಅವ್ರು. ಮಿನಿಮಮ್ ಇಲ್ಲಿ ಏನಂತಾರೆ ಒಂದು 28, 29 ಏಜ್ ಇದ್ದಿರ್ಬೋದು ಅಕ್ಕಂದು. ಸೊ ಅವ್ರು ಹೇಳ್ತಾರೆ, ನನ್ನ ಮಗಳಂಗೆ ಕಾಣಿಸ್ತೀನಿ, ನನ್ನ ಮಗಳಂಗೆ ಕಾಣಿಸ್ತೀನಿ ಅಂತ. ಸೊ ಏನಾರು ಮಾಡ್ಬೇಕಂದ್ರೆ ಅಷ್ಟು ನನಗೆ ಗೈಡ್ ಮಾಡ್ತಾರೆ ಅವ್ರು, ಹಂಗೆ ಮಾಡಬೇಕು, ಹಿಂಗೆ ಮಾಡ್ಬೇಕು, ಈ ಥರ ಆ ಥರ ಅಂತೇಳಿ. ಸೊ ಈ ಥರ ಎಲ್ಲ ನಮ್ಮ ಫ್ಯಾಮ್ಲಿದವ್ರಿಗೆ ಮಾಡೋಕ್ಕೆ ಸಾಧ್ಯ. ಬಟ್ ಅವರು ಮಾಡ್ಲತ್ತಾರ ಅಂದ್ರೆ ನಮ್ಮ ಫ್ಯಾಮ್ಲಿ ಮೆಂಬರ್ ಇದ್ದಂಗೆ ಅವರು. ಫೈನಲಿ ನೋಡ್ರಿ, ಇಷ್ಟು ಕಲರ್ಸ್ ಒಂದು ಕಲರ್ ಬಂದೈತಿ ಮ್ಯಾಗ್ ಮೆಹಂದಿದು. ಎಷ್ಟು ಖುಷ್ಬು ಇರ್ತೈತಿ ನೋಡ್ರಿ ಇದು ಮೆಹಂದಿದು. ಗಾಯ್ಸ್, ನನಗೆ ಈ ಮನುಷ್ಯರು ನೋಡ್ರಿ, ಇವ್ರಿಬ್ರು ಕಲ್ತಗಿಸಿಂದ ಏನು ಜೀವ ತಿಂತಾರೆ ಗಾಯ್ಸ್. ಇವ್ರಿಗೆ ಯಾರ್ಯಾರು ಯಾರು ಹಿಡ್ಕೊಂಡು ಹೋಗೋರು ಇದ್ರು ಅಂತಂದ್ರೆ ಹೇಳ್ರಿ.
हाँ, लेकर बहुत लोग हैं, हम क्या करते हैं?
ತಲೆಗೆ ತಲೆ ಕೈ ಹಾಕಿ ಗೊಬ್ಬರ ಮಾಡಿಡ್ತಾರ. ಯಾರನ್ನ ನಾಯಿ ಹಿಡಿಯೋರು, ಪಿ ಹಿಡಿಯೋರು, ಹಂದಿ ಹಿಡಿಯೋರು ಇದ್ರಂದ್ರೆ ಹೇಳ್ರಿ, ಅವ್ರು ಕರ್ಸಿವ್ರಿ. ಇಬ್ರಿಗೆ ಜಾಲಾಗ ಹಾಕಿ ಕಳಿಸ್ತೇವೆ. ಸಾಕ್ ಸಾಕ್ ಮಾಡಿಟ್ರ ಅವನು ಅವನು. ಇವ್ರು ಟೆನ್ಷನ್ದಾಗೆ ನಾ ದಪ್ಪ ಆಲತ್ತೀನಿ.
ನೋಡು, ಅಲ್ಲಿ ಕುಂತತ ಬಾಲಪ್ಪ. ಆ ಬಲ್ಲಪ್ಪ ಏನಂದ್ರೆ, ಆ ಬಲ್ಲಪ್ಪ ಎಲ್ಲ ಆತನೇ ನಡ್ಸ್ಬೇಕಂತ ಪ್ರಪಂಚ. ನಮ್ಗೇನ್ ಮಾಡಮು?
ಅದ್ರಾಗ ಏನದ, ಯಾರು ಭೀ ಆಸೆ ಪಡ್ತಾರ ಅದ್ರಾಗ. ಪ್ರಪಂಚ ನಾವೇ ನಡೆಸ್ಬೇಕಂತ.
ಬಲ್ಲಪ್ಪ ಪಡ್ಲಿ ಬಾಗ್ ಬಡಪ್ಪ, ಏವನ್ ಬಡಪ್ಪ, ಬಲಪ್ಪ ಬಲಪ್ಪಡಪ್ಪ ಬಲಪ್ಪ ಬಡಪ್ಪ ಬಡಪ್ಪ.
ನೋಡ್ರಿ, ಹಿಂಗೆ ಹಿಂಗೆಲ್ಲ ಮಾಡಿದ್ರೆ ಯಾರು ತಲೆ ಕೆಡಂಗಿಲ್ಲ ಹೇಳ್ರಿ. ಒಂದು ಸೆಕೆಂಡ್ದಾಗ ನಿಮ್ದೊಂದು ತಲೆ ಜಾಡ್ಸಿದ್ದಿರ್ಬೇಕು ನೀವು. ನಾ ಗ್ಯಾರಂಟಿ ಹಾಕ್ತೀನಿ. ಯಾಕೆ ಬರ್ತೀರಿ ನೀವು? ನಾನು ಲಾಗ್ ಮಾಡೋ ಟೈಮ್ ಸುಮ್ಮನೆ ವೇಸ್ಟ್ ಆಗ್ತದೆ ನನ್ನ ಲಾಗ್, ಗೊತ್ತದಿಲ್ಲ. ಈ ಮನುಷ್ಯ ಯಾರು ತಿಳಿದಿರಿ ನೀವು? ರಾಯಚೂರು ಡಾನ್, ರಾಯಚೂರು ಡಾನ್. Kalaburagi ಒಳಗೆ ಆ ಅಂತ ಮಾಡ್ತಾರೆ ಕರೆ, ಬಟ್ ರಾಯಚೂರ್ದಾಗ ಫುಲ್ ಡಾನ್. ಏ ಏನಲೇ ಏನಲೇ ಎಪ್ಪಲೆ ಚಪ್ಪಲೆ ಅನ್ಕೊಂತ. ಓಕೆ ಗಾಯ್ಸ್, ನನ್ನ ಲಾಗ್ನ ಇಲ್ಲೇ ಎಂಡ್ ಮಾಡ್ಲತ್ತೀನಿ. ಸಂಡೇ.
ಆ ಲಾಗ್ ಲೈಕ್ ಮಾಡಲ್ಲ, ಏನು ಮಾಡಲ್ಲ, ಕಲಾಸ ಆಗ್ತದ ನಿಮ್ದು. ಲಾಗ್ ಕಲಾಸ ಆಗ್ಬಿಡ್ತದ ನಿಮ್ದು.
ಯಾಕೆ ಕಲಾಸ ಆಗ್ತದೆ?
ಶನಿ ಶನಿ ಹತ್ಕೊಂಡ್ಬಿಡ್ತದ ಅದು. ಮೊದಲೇ ಅರ್ಧ ತಲೆ ಕರಿಗಾರ, ಮಕ ಎಲ್ಲ ಬೆಳೆ ಬೆಳೆ ಬಂದದ ಒಂದು.
ಹಂಗೆಲ್ಲ ಹೇಳ್ಬೇಡ್ರಿ ನೀವು, ನಂಗೆ ಸಪೋರ್ಟ್ ಮಾಡೋರು ಭಾಳ ಮಂದಿ ಯಾರ. Yes or no, guys?
ನಮಗ್ ಇರ್ತಾನ ಅಲ್ಲಿ, ಅಲ್ಲಿಂದ ಕಾಣ್ತಾನ, ಅಂದಿನೇ ಕಾಣ್ತಾನಂತ.
ಓಕೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಟಾಟಾ, ಬಾಯ್, ಶುಭ ರಾತ್ರಿ.
ಸಲಾಮ್ ಅಲೈಕಮ್ ಅಂದ್ರು.